ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡಿದ್ದಂಥ ಹಾಗೂ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಕೂಡ ಲೀಡ್ ರೋಲಲ್ಲಿ ಅಭಿನಯಿಸಿದಂಥ ಶೋಭಾ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಒಂದು ವರ್ಷಗಳಿಂದ ಕೂಡ ಸಿನಿಮಾ ರಂಗದ, ಸೀರಿಯಲ್ ರಂಗದಿಂದ ದೂರ ಇದ್ದಂಥ ಈ ನಟಿ ಆಂಧ್ರ ಪ್ರದೇಶದಲ್ಲಿ ಹೈದರಾಬಾದ್ನಲ್ಲಿ ಕೂಡ ವಾಸವಾಗಿದ್ದರು. ಸದ್ಯ ಪತಿ ಜೊತೆ ಮದುವೆಯಾಗಿ ಒಂದೂವರೆ ವರ್ಷಗಳು ಕೂಡ ಕಳೆದಿಲ್ಲ. ಇಷ್ಟು ಬೇಗ ಮನೆಯಲ್ಲಿ ಗಂಡನ ಮನೆಯಲ್ಲಿದ್ದಾಗಲೇ ಆತ್ಮಹತ್ಯೆಗೆ ಶರಣಾಗಿದ್ದು ಸಾಕಷ್ಟು ಅನುಮಾನಕ್ಕೀಡಾಗಿದೆ. ಇನ್ನು ಅವರ ಪೋಷಕರು ಕೂಡ ಗಂಡನ ಮೇಲೆ ಸಾಕಷ್ಟು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಆತ ವರದಕ್ಷಿಣೆ ವಿಚಾರವಾಗಿ ಕೂಡ ಸಾಕಷ್ಟು ಕಿರುಕುಳ ಕೊಡ್ತಿದ್ದಂತೆ, ಮತ್ತು ಸಿನಿಮಾ ಮತ್ತು ಸೀರಿಯಲ್ ವಿಚಾರವಾಗಿ ಕೂಡ ಸಾಕಷ್ಟು ಆಕೆಯ ಮೇಲೆ ಅನುಮಾನ ಕೂಡ ಪಟ್ಟಿದ್ದನಂತೆ ಕೂಡ ಈಗ ಹೇಳಲಾಗ್ತಿದೆ. ಹೌದು, ನೀನು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡಿದನಂತೆ. ಇದರಿಂದ ಕೂಡ ಮನ ನೊಂದಿರುವಂಥ ಸಾಧ್ಯತೆಯಿಂದಲೇ ಆತ್ಮಹತ್ಯೆಗೆ ಶರಣಾಗಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಅಟೆಂಪ್ಟ್ the murder ಎಂಬ ಸಿನಿಮಾದಲ್ಲಿ ಕೂಡ ಬಂದು ಲೀಡ್ ರೋಲ್ನಲ್ಲಿ ಅಭಿನಯಿಸಿದರು. ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಕೂಡ ಕಂಡು ಖಂಡಿತ ಅಂತಲೂ ಕೂಡ ಹೇಳ್ಬೋದು. ಅಷ್ಟೆಲ್ಲ ಬ್ರಹ್ಮಗಂಟು, ಹಿಟ್ಲರ್ ಕಲ್ಯಾಣ, ಆ, ಗಾಳಿಯು ನಿನ್ನದೇ ಆ, ಇದು ಅಂತ ಹೇಳಿ ಅದನ್ನು ಸೀರಿಯಲ್ ಕೂಡ ಮಾಡಿದರು. ಇನ್ನು ತಂಗಾಳಿ ಸೀರಿಯಲ್ನಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಹೀಗೆ ಸಾಕಷ್ಟು ಸೀರೆಗಳಲ್ಲಿ ಪ್ರಮುಖವಾದ ಪಾತ್ರ ಮಾಡ್ತಿದ್ದಂಥ ನಟಿ ಶೋಭಾ ಅವರು ಈತ ದುಡುಕಿನ ನಿರ್ಧಾರ ಮಾಡಿರೋದು ಕನ್ನಡ ಚಿತ್ರರಂಗಕ್ಕೆ ಅತಿ ದೊಡ್ಡ ಆಘಾತ ಉಂಟಾಗಿದೆ. ಮೂಲತಃ ಹಾಸನ ಜಿಲ್ಲೆಯ ಸಕಲೇಶಪುರದವರಾಗಿದ್ದರು.